ಈ ದಿನ ನಮ್ಮ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೆಮ್ಮನಹಳ್ಳಿಯಲ್ಲಿ ಸುಮಾರು ಎರಡು ಕೋಟಿ ಇರುವ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಸನ್ಮಾನ್ಯ ಅಭಿವೃದ್ಧಿ ಅಧಿಕಾರ ಬಡವರ ಬಂಧು ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅಣ್ಣನವರು ಈ ದಿನ ಗುದ್ಲಿ ಪೂಜೆ ನೆರವೇರಿಸಿದ್ರು. ಈ ಶುಭ ಸಂದರ್ಭದಲ್ಲಿ ಭಗವಂತ ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಹೆಚ್ಚಿನ ಅನುದಾನ ಕೊಡ್ಲಿ ಅಂತ ಅವರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಈಗ ಒಂದ್ ತಿಂಗಳ ಹಿಂದೆ ಸುಮಾರು ಕೆಮ್ಮನಹಳ್ಳಿಯಿಂದ ಮಾದನಾಯಕನಹಳ್ಳಿವರೆಗೂ ರಸ್ತೆಗೆ ಐದು ಕೋಟಿ ಅನುದಾನ ಕೊ- ನೀಡಿರ್ತಾರೆ. ಸದ್ಯದಲ್ಲೇ ಇನ್ನೂ ಒಂದು ಕುದುರೆಗೆರೆ ಹಾಗೂ ತೆಮ್ಮನಹಳ್ಳಿ ಆಲೂರ್ಗೆ ಮೂರು ಕೋಟಿ ಅನುದಾನ ನೀಡ್ತಾರೆ. ಅದು ಮುಂದಿನ ತಿಂಗಳು ಪೂಜೆ ಸಹ ಇರ್ತದೆ. ಮುಂದೆಯೂ ಸಹ ನಮ್ಮ ಗ್ರಾಮ ಪಂಚಾಯತಿಲಿ ಇದೇ ರೀತಿ ರಸ್ತೆ ಅಭಿವೃದ್ಧಿಗಾಗ್ಲಿ ಮತ್ತೊಂದು ಕಾರ್ಯಕ್ರಮ ಆಗ್ಲಿ ಎಲ್ಲಾನು ನಮ್ಮ ಗ್ರಾಮ ಪಂಚಾಯತ್ ಅಂದ್ರೆ ಒಂದು ಅವ್ರು ಏನೋ ಒಂದು ಸಂತೋಷ, ನಾವು ಆಲೂರು ಅಂದಿದ ತಕ್ಷಣ ಒಂದು ಸಂತೋಷ ಕೊಡ್ತಾರೆ. ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ನಮ್ಮ ಆಲೂರು ಗ್ರಾಮ ಪಂಚಾಯತಿಯ ಪರವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.